ಶ್ರೀ ಗುರುಭ್ಯೋ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಒಮ್ಮೆ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬ್ರಹ್ಮಜ್ಞಾನದ ಒಂದು ಲೀಲಾವಸ್ಥೆಯೊಳಗೆ ಮುಳುಗಿದಂಥ ಸಂದರ್ಭದೊಳಗೆ ಪರಮಾತ್ಮ ಈ ಜಗತ್ತನ್ನು ಹೆಂಗ ಅವ ಆಡಳಿತ ಮಾಡ್ತಾ ಇರ್ಬೋದು ಅಂತಕ್ಕಂಥದ್ದನ್ನು ಯೋಚನೆ ಮಾಡಕತ್ರು. ಯೋಚನೆ ಮಾಡುವಂಥ ಸಂದರ್ಭದೊಳಗನ ಭಾಳ ಒಂದು ಅದ್ಭುತವಾದ ಪದ್ಯವನ್ನು ಬರೆದಿದ್ದಾರ. ತೂಗುತಿದೆ ನಿಜ ಬೈಲಲಿ ಜೋಕಾಲಿ ಜೋಲಿ ಲಾಲಿ, ತೂಗುತಿದೆ ನಿಜ ಬೈಲಲಿ ಜೋಕಾಲಿ ಅಂಥೇಳಿ ಪರಮಾತ್ಮ ಈ ಜಗತ್ತನ್ನು ಹೆಂಗ ಆಡಳಿತ ಮಾಡ್ತಾ ಇರ್ಬೋದು ಅಂತಕ್ಕಂಥ ಒಂದು ಸತ್ಯವನ್ನು ಬರೀತಾರ. ಸಾಂಬಲೋಕದ ಮಧ್ಯದಿ ಸವಿಗೊಂಡು ಕಂಬ ಸೂತ್ರದ ಸಾಧ್ಯದಿ. ಪರಮಾತ್ಮ ಈ ಹದಿನಾಲ್ಕು ಲೋಕಗಳನ್ನು ದಾರದೊಳಗ ಆ ಗುಂಡುಗಳನ್ನು ಮುತ್ತುಗಳನ್ನು ಹೆಂಗೆ ಪೋಣಿಸ್ತೇವೆ ಹಂಗೆ ಪೋಣಿಸಿ ಸಾಂಬ ಆ ಪರಮಾತ್ಮ ತಾನು ಮಧ್ಯೆ ನಿಂತುಕೊಂಡು ತಾನೇನು ಮಾಡ್ಯಾನಂದ್ರ ಮೇಟಿಯ ರೂಪದೊಳಗೆ ನಿಂತುಕೊಂಡು ಹೆಂಗೆ ನಾವು ಆ ಒಂದು ಕಣದೊಳಗ ಆ ಹಂತಿಯ ಸುತ್ತನ್ನು ಹೊಡಿತೀವಲ್ಲ ಹಂಗ ಪರಮಾತ್ಮ ಮೇಟಿಯ ರೂಪದೊಳಗ ವಿಶ್ವದ ಮಧ್ಯ ಬಿಂದುವಿನ ಮೂಲಾಧಾರದೊಳಗ ನಿಂತುಕೊಂಡು ಉಳಿದೆಲ್ಲ ಜಗತ್ತುಗಳನ್ನು ತನ್ನ ಸುತ್ತ ಸುತ್ತುವರ್ಸ್ಕೊಂತ ಈ ಜಗತ್ತನ್ನ ನಡ್ಸಾಕತ್ಯಾನ ಅಂತಕ್ಕಂಥದ್ದು. ಅಂಬರದೋಳ ಅವತಾರ ತುಂಬಿ ತುಳುಕುವಂತೆ ಸಾಂಬ ಸಾಕ್ಷಾತ್ ಜೋಕಾಲಿಯನ್ನ ಜೋಲಿ ಲಾಲಿ. ಆ ಜಗದ ಒಡೆಯನಾಗಿರ್ತಕ್ಕಂಥ ಪರಮಾತ್ಮ ಏನ್ ಮಾಡ್ಯಾನ ಅಂತಂದ್ರ ಅಂಬರದೊಳಗ ಈ ಆಕಾಶಕ್ಕೆ ನೋಡ್ರಿ ಎಲ್ಲಿಯೂ ಸಹಿತ ತೊಲೆ ಕಂಬಗಳಿಲ್ಲ, ಆದರೂ ಅದು ನಮಗ ಮ್ಯಾಲಕ್ಕ ನಿಂತತಲ್ಲ, ಅದು ಒಂದು ಜಗತ್ತಿನ ಒಂದು ವಿಸ್ಮಯ. ಅದಕ್ಕ ಇಂತಹ ಅಂಬರದೊಳಗ ಎಲ್ಲೆಲ್ಲಿಯೂ ಸಹಿತ ಪರಮಾತ್ಮನ ತುಂಬಿ ತುಳುಕಾಕತ್ಯಾನ. ಇಂತಹ ಪರಮಾತ್ಮನನ್ನು ನಾವು ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತಂದ್ರೆ ಆ ಗುರುವಿನ ನುಡಿಗಳನ್ನು ಕೇಳಬೇಕು, ಗುರುವಿನ ಸೇವೆಯನ್ನು ಮಾಡಿ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿದಾಗ ಮಾತ್ರ ಅಖಂಡ ಬ್ರಹ್ಮಾಂಡದೊಳಗ ಅಣು ರೇಣು ತೃಣಕಾಷ್ಟದೊಳಗ ಓತಪ್ಲೋತವಾಗಿ ತುಂಬಿರ್ತಕ್ಕಂಥ ಪರಮಾತ್ಮ ನಮಗೆ ಕಾಣ್ತಾನ ಅಂತಕ್ಕಂಥದ್ದು. ಯಾಕೆ ದೇವ್ರು ನಮಗೆ ಕಾಣೋಂಗಿಲ್ಲ ಅಂತಂದ್ರೆ ದೇವ್ರನ್ನ ಕಾಣಾಕ ಬೇಕಾದಂಥ ಕಣ್ಣು ಚರ್ಮದ ಕಣ್ಣಲ್ಲ, ಜ್ಞಾನದ ಕಣ್ಣು ಬೇಕಾಗೈತಿ. ಅದಕ್ಕೆ ಆ ಜ್ಞಾನದ ಕಣ್ಣು ಗುರುವಿನಿಂದ ಮಾತ್ರ ಪ್ರಾಪ್ತಿಯಾಗ್ತೈತೆ ಹೊರತು ಬೇರೆ ಯಾರಿಂದಲೂ ಸಹಿತ ಪ್ರಾಪ್ತಿಯಾಗುವುದಿಲ್ಲ. ಅದಕ್ಕೆ ಜ್ಞಾನದ ಕಣ್ಣು ಯಾರಿಗೆ ತೆರೆದಿರ್ತತಲ್ಲ ಅವರಿಗೆ ಈ ಜಗತ್ತಿನ ಎಲ್ಲದರಲ್ಲಿಯೂ ಸಹಿತ ಆ ಎಲ್ಲ ಪ್ರಾಣಿ ಚರಾಚರಗಳಲ್ಲಿಯೂ ಸಹಿತ ಆ ಒಂದು ಭಗವಂತನ ಸಾನ್ನಿಧ್ಯ ಪ್ರಾಪ್ತವಾಗಿ ಕಾಣ್ತತಿ ಅಂತಕ್ಕಂಥದ್ದು. ಭಗವದ್ಗೀತೆಯೊಳಗೆ ಪರಮಾತ್ಮನು ಅದನ್ನು ಹೇಳ್ದ, ನಾಯಿಯೊಳಗ, ಹಂದಿಯೊಳಗ, ಆ ಕುದುರೆಯೊಳಗ, ಮನುಷ್ಯನೊಳಗ, ಸಕಲ ಚರಾಚರಗಳಲ್ಲಿ ನಾನು ಆತ್ಮರೂಪನಾಗಿ ಇದ್ದೇನೆ. ಆದ್ರೆ ನನ್ನನ್ನು ಕಾಣಬೇಕು ಅಂತಂದ್ರೆ ಜ್ಞಾನ ಬೇಕು, ಜ್ಞಾನದ ಕಣ್ಣು ತೆರೆದಿರಬೇಕು ಅಂದಾಗ ಮಾತ್ರ ನಾನು ನಿಮ್ಗೆ ಕಾಣ್ತೇನೆ ಅಂತಕ್ಕಂಥದ್ದು. ಅದನ್ನೇ ಶಿಶುನಾಳ ಶರೀಫಜ್ಜವರು ಭಾಳ ಸುಂದರವಾಗಿ ತಮ್ಮ ಪದ್ಯದೊಳಗೆ ಬರೆದಿದ್ದಾರೆ.
ಪೊಡವಿಗ ಅರ್ಧ ಜ್ಯೋತಿ ಮೃಡನಿರ್ದು ತಾನಾಗಿ ಬಿಳಿಯ ಬತ್ತಿ ಪೊಡವಿ ಆಕಾಶ ತಾನೇಕವಾಗಿ ಒಡೆಯ ಕರ್ತನ ಜೋಕಾಲಿ ಜೋಲಿ ಲಾಲಿ. ನೋಡ್ರಿ, ಈ ಜಗತ್ತನ್ನ ಏನ್ ಮಾಡ್ಯಾರಂತಂದ್ರ ಪರಮಾತ್ಮ ಒಂದು ದೀಪದ ರೂಪದೊಳಗೆ ಬೆಳಗಾಕತ್ಯಾನ. ಈ ಜಗತ್ತನ್ನು ಎಲ್ಲವನ್ನೂ ಸಹಿತ ಆ ಒಂದು ಹಣತೆಯ ರೂಪದೊಳಗೆ ಬೆಳಗಾಕತ್ಯಾನ ಅಂಥೇಳಿ ತಾನ ತಾನಾಗಿರ್ದು ಆಮೇಲೆ ಈ ಜಗತ್ತನ್ನ ಏನ್ ಮಾಡಿದಾನಂತಂದ್ರ ಜ್ಯೋತಿ ರೂಪಕದೊಳಗ ತಾನೆಲ್ಲವೂ ಸಹಿತ ಪ್ರಕಾಶಮಾನವಾಗಿ ಪ್ರಕಾಶಮಾನವಾಗಿ ನಿಂತು ಜಗತ್ತಿನ ಚರಾಚರಗಳಿಗೆ ಆ ಒಂದು ಬೆಳಕನ್ನ ನೀಡಿ ಅನ್ನ ಆಹಾರವನ್ನ ಇತ್ತು ತಾನು ಈ ಜಗತ್ತನ್ನ ಪೊರೆಕತ್ತಾನ, ಆ ಒಂದು ಜಗತ್ತನ್ನ ನಡ್ಸಾಕತ್ತಾನ ಅಂತಕ್ಕಂಥದ್ದು. ಹೊಳೆವ ಮಹಾ ಬೆಳಕಿನಲ್ಲಿ ಕಳೆಯುಳ್ಳ ತಿಳಿನೀರ ತೊಟ್ಟಿನಲ್ಲಿ ಇಳೆಯುಳು ಶಿಶುನಾಳ ದೀಶನ ಮನದೊಳು ಹೊಳೆವ ಕೈವಲ್ಯ ಜೋಕಾಲಿ, ಹೊಳೆವ ಕೈವಲ್ಯ ಜೋಕಾಲಿ. ಇಂತಹ ಒಂದು ಜೋಕಾಲಿಯನ್ನ ಪರಮಾತ್ಮ ನಡೆಸ್ಕೊಂಡು ಹೊಂಟಾನ ಅಂತಕ್ಕಂಥದ್ದು. ಹೊಳೆವ ಮಹಾ ಬೆಳಕಿನಲ್ಲಿ, ಈ ಮಹಾ ಬೆಳಕು ಅಂತಂದ್ರ ಅಂತರಂಗದ ಜ್ಞಾನದ ಗಂಗೆ ಅಂತ ಕರಿತೀವಿ. ಇದು ಯಾರೊಳಗ ಕುಂಡಲಿನಿ ಜಾಗೃತ ಆಗಿರ್ತದಲ್ಲ ಅಂಥವರಿಗೆ ಮಾತ್ರ ಇದು ಮಹಾ ಬೆಳಕು ಕಾಣ್ತೈತೆ ಹೊರತು ನಾವೆಲ್ಲ ನೋಡುವೆಲ್ಲ ಇವೆಲ್ಲ ಏನಪ್ಪಾ ಅಂದ್ರೆ ಲೈಟಿನ ಬೆಳಕು, ಟ್ಯೂಬ್ಲೈಟ್ ಬೆಳಕು ಏನದಾವಲ್ಲ ನಮ್ಮ ಕಣ್ಣನ್ನು ಕಳಿಯುವಂಥ ನಾಶ ಮಾಡುವಂಥವು. ಆದ್ರೆ ಆ ಅಂತರಂಗದೊಳಗಿರ್ತಕ್ಕಂಥ ಮಹಾ ಬೆಳಕು ಅನ್ನೋದು ಏನೈತಲ್ಲ ಅದು ನಮ್ಮ ಜ್ಞಾನದ ಕಣ್ಣನ್ನು ತೆರೆಸ್ತತಿ, ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತತಿ. ಇಂತಹ ಮಹಾ ಬೆಳಕಿನೊಳಗ ಕಳೆಯುಳ್ಳ ತಿಳಿನೀರ ತೊಟ್ಟಿಲಲಿ, ಆ ತಿಳಿನೀರು ಅಂತಂದ್ರೆ ಜ್ಞಾನಾಮೃತ ಅಂತ ಹೇಳಿ ಕರಿತೀವಿ. ಆ ಜ್ಞಾನಾಮೃತವನ್ನ ಏನ್ ಮಾಡ್ಯಾನಂದ್ರ ಪರಮಾತ್ಮ ತನ್ನ ತೊಟ್ಟಿಲೊಳಗಿಟ್ಟುಕೊಂಡು ಕೆಳಗೆ ಯಾರದಾರಂತಂದ್ರ ಇಳೆಯುಳು ಶಿಶುನಾಳ ದೀಶನ ಮನದೊಳು, ಆ ನನ್ನ ಮನಸ್ಸಿನೊಳಗ ಏನ್ ಮಾಡಿದಾನಂತಂದ್ರ ಆ ಜ್ಞಾನದ ತಿಳಿನೀರನ್ನ ನನ್ನ ತೊಟ್ಟಿಲದೊಳಗ ಹಾಕಿ ಏನ್ ಮಾಡಾಕತ್ಯಾನಂದ್ರ ಹೊಳೆವ ಕೈವಲ್ಯ ಜೋಕಾಲಿಯನ, ಆ ಪರಮಾತ್ಮ ನನ್ನ ಜೋಕಾಲಿಯನ್ನ ತೂಗಾಕತ್ಯಾನ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಭಾಳ ಸುಂದರವಾಗಿ ಬರೀತಾರ. ಅಂದ್ರ ಜೀವನ ಅನ್ನೋದೇನಪ್ಪಾ ಅಂದ್ರ ನಮ್ಮ ಕೈಯೊಳಗಿಲ್ಲ, ಪರಮಾತ್ಮ ಹೆಂಗ್ ಜೋಕಾಲಿ ತೂಗುತ್ತಾನಲ್ಲ ಹಂಗ ನಮ್ಮ ಜೀವನ ನಡಿತೈತಿ. ನಾವು ಅದಕ್ಕೆ ಏನಂತಿರ್ತೇವಂದ್ರ ನಮ್ಮ ಕೈಯಾಗ ಏನಿಲ್ಲ, ಎಲ್ಲ ಪರಮಾತ್ಮನ ಕೈಯಾಗೆ ಐತಿ ಅಂತಂದು. ಆದ್ರೆ ಪರಮಾತ್ಮನ ಕೈಯಾಗಿದ್ದಿದ್ದು ಮಾತ್ರ ತ್ರಿಕಾಲ ಸತ್ಯವಾದಂತಹ ಮಾತು. ಯಾರಿಗೆ ಯಾವಾಗ ಎಲ್ಲಿ ಹೆಂಗ ಎಷ್ಟು ಏನು ಕೊಡ್ಬೇಕನ್ನೋದು ಆ ಪರಮಾತ್ಮನಿಗೆ ಗೊತ್ತ ಹೊರತು ನಮ್ಮ ಯಾರಿಗೂ ಸಹಿತ ಗೊತ್ತಿಲ್ಲ ಅಂತಕ್ಕಂಥದ್ದನ್ನ ಆ ತ್ರಿಕಾಲ ಸತ್ಯವಾದ ಆ ಕಟು ಸತ್ಯವಾದ ಒಂದು ಆ ಸತ್ಯವನ್ನ ಪರಮಾತ್ಮನ ಬಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.